1-3-2025ರಂದು ಕರ್ನಾಟಕದಲ್ಲಿ ಐತಿಹಾಸಿಕ ವಿಜಯನಗರ ಜಿಲ್ಲಾ ಹಂಪಿ ಉತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಬಳ್ಳಾರಿ, ಕೊಡ್ಲಿಗಿ, ರಾಯಚೂರು, ವಿಜಯನಗರ ಜಿಲ್ಲಾ ಇನ್ನು ಅನೇಕ ಕಡೆಯಿಂದ ಬಂದಂತಹ ಕಲಾವಿದರಿಂದ ಕುಚುಪುಡಿ ನೃತ್ಯ, ಜಾನಪದ ಹಾಡು, ಸಂಗೊಳ್ಳಿ ರಾಯಣ್ಣ ನಾಟಕ, ರೇಣುಕಾ ಮಹಾತ್ಮೆ ಬಯಲಾಟ ಮಹಾನವಮಿ ದಿಬ್ಬ ವೇದಿಕೆಯಲ್ಲಿ ನಡೆಯಿತು.
ಇದ್ದಾಗ ನಿನ್ನನ್ನು ಕಚ್ಚಿದ ಕಾರಣ ನಾನು ಶಾಪಗ್ರಸ್ತನಾಗಿರುವೆನು. ರಾಮ, ಈಗ ನಿನಗೆ ಸಿಂಹಿಯಾಗಿ ಬರುವನೆಂದು ಹೇಳಿದ್ದು ಆ ನಾಗ ಸರ್ಪವು. ಭಾರ್ಗವ, ನಾಗ ಸರ್ಪವು ಸಿಂಹಿಯಾಗಿ.
ನಡಿ, ನನ್ನಂತ ಪಾಪಿಗೆ ಸರಿಯಾದ ಶಿಕ್ಷೆ ಕೊಟ್ಟಂತಾಯಿತು. ನನ್ನ ಮಾತು ನನ್ನ ಉಸಿರು, ನನ್ನ ಉಸಿರು ನೆನಪಿಡಿ ಪರಂಗಿಯವರೇ. ಕಿತ್ತೂರಿನ ಸ್ವಾತಂತ್ರ್ಯದಲ್ಲಿ ಈ ನೆತ್ತರು ದಾದ ಪರಂಗಿಯ ಪತಾಕೆ ಕೆಳಗೆ ಇರ್ತದೆ.
ಹರುಷದಿಂದ ಕುಂತಿರಿ ಸಭಾ, ಸದ್ದ ಮಾಡದ ಕೇಳರಿ ನಮ್ಮ ಪದ.
ನಗರಾಯನ ಮಗಳಾದ ನಾನು ಆ ಪರ್ವತರಾಜನ ಮಗಳು ತುಳಿದ ದಾರಿಯನ್ನೇ ತುಳಿದು, ಹಗಲು ಇರುಳುಗಳೆನ್ನದೆ, ಗುಡಿ ಗಾವಹರಿಗಳೆನ್ನದೆ, ಹಸಿವು ನೀರಡಿಕೆ ಎನ್ನದೆ ತಪಸ್ಸುಗೈಯಲು ಹಿಂಜರಿಯುವಳಲ್ಲ ನಾನು.
ರಾಯಣ್ಣ, ಚನ್ನಬಸವರೇ, ಕಂದ ರಾಯಣ್ಣ, ಚನ್ನಬಸವ, ಕಿತ್ತೂರ ತಾಯಿಯ ಮಕ್ಕಳೆಲ್ಲರೂ ಕ್ಷೇಮವೇ?
ಕ್ಷೇಮವೆಲ್ಲಿದೆ ತಾಯಿ? ಪರಂಗಿಯ ಆಳ್ವಿಕೆಯಲ್ಲಿ ಪರದೇಶಿ ಕಂದಗಳಾಗಿ ಬದುಕುತ್ತಿದ್ದಾರೆ ವಾ.
ಈ ಕಾರ್ಯಕ್ರಮದಲ್ಲಿ ಶಾಸಕರಾದ HR Gaviyappa ಕಲಾವಿದರಿಗೆ ಸನ್ಮಾನಿಸಿದ್ರು. ಈ ಉತ್ಸವವು ಶತಮಾನಗಳಷ್ಟು ಹಿಂದಿನದ್ದು ಮತ್ತು ಕರ್ನಾಟಕದ ಸಂಪ್ರದಾಯಗಳನ್ನು ಗೌರವಿಸುವ ಮತ್ತು ವಿಜಯನಗರ ರಾಜವಂಶದ ಭವ್ಯತೆಯನ್ನು ಪ್ರದರ್ಶಿಸುವ ಒಂದು ಮಾರ್ಗವಾಗಿ ಆಧುನಿಕ ಕಾಲದಲ್ಲಿ ಪುನರ್ಜೀವನಗೊಂಡಿದೆ. ವರ್ಣರಂಜಿತ ಪ್ರದರ್ಶನಗಳು, ಸಂಗೀತ ಕಚೇರಿಗಳು ಮತ್ತು ಸಾಂಪ್ರದಾಯಿಕ ಜಾನಪದ ಕಲೆಗಳ ಮೂಲಕ ಇತಿಹಾಸವು ಜೀವಂತವಾಗುವ ಒಂದು ರೋಮಾಂಚಕ ದೃಶ್ಯ ಇವುಗಳು. ರಂಗಭೂಮಿ ನ್ಯೂಸ್, 9481941999.